ಓಕೆ, ಒಂದು ಆರು ಪದ್ಯ ಪಣ್ತಿತ್ತಾರದ ಎಂಚ ಇತ್ತಂಡು ಪಣೋಳಿಯ?
ಲಾಯ್ಕ್.
ಲಾಗಿತ್ತಂಡ. Okay okay.
ಕಲ್ಪೊಡು ಆಸೆ ಆಪುಂಡು.
ಅಂದ ಆತ ಈರ್ ಅಲ್ಪಡೆ ಎಕಡೆ ಕೇಣಂತಿತ್ತಾರ?
ಎಕ್ಕಡದೆ ಕೇನೊಂದುಲ್ಲ. ಆರು ಭಜನೆ ಏಪಲ ಕೇನೊಂದುಲ್ಲ.
ಅಂದ.
ಆರು ಪರ್ಲ ಬತ್ತನ ಪಂಡ ಒಂದಿಪ್ಪೇರ ಬಗೆ ಏನ್ಪ.
ಅಂದ, ಓಕೆ. ಎಂಚ ಎಂಚ ಆಪುಂಡು ಕೇಣ್ಯಾರ?
ಕೇನಿಯರ್ ಖುಷಿ ಉಂಟು ದಾಲ ತೊಂದರೆ.
ಅಂದ, ಓಕೆ. ನಿಮಗೆ ಹೇಗೆ ಅನಿಸ್ತು? ಚೆನ್ನಾಗಿ ಅನಿಸ್ತಾ? ಕೇಳ್ತಾ ಇರ್ತೀರಾ ಯಾವಾಗಲೂ?
ಯಾವಾಗಲೂ ಕೇಳ್ತೇವೆ.
Okay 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 okay, ತೊಂದರೆ ಜಿ. ಬಾರಿ ಅಪ್ಪ ಸೋಕಾಪುಂಡು ಆತ.
ಬಾರಿ ಸೋಕ.
ಜೋಕ್ಲು ಪೂರ ಮುಳು ಅಂತ ಹೋಯ್ತಾರೆ.
ಅಲ್ಲಿ ಬಾಲಕೇನ. ಆರು ಭಜನೆ ಅಂದು.
ಓಕೆ.
ಎಲ್ಲ ಪೋಡ ಭಜನೆಗೆ.
ಅಂದ, ಅಂಚ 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 ಮಾಡ್ತಿತ್ತಾರ?
ಅಂಚ ಪಂಡಲ ಎಲ್ಲ ಪೋಡ ಭಜನೆಗೆ.
ಓಕೆ.
ಅವ ಪೋ ಅಂಚ ಆಡೆ ಉಂಟ ತೂಯರ ಬರ್ತದೆ.
Okay okay.
ಕಲ್ಪಾವಳಿ ಜೋಕ್ಲೆ.
<laughs> ನಿಮ್ಮ ಐಡಲ್ ಅಂದ್ರೆ ಈಗ ಭಜನೆ ವಿಚಾರದಲ್ಲಿ ನಿಮ್ಮ ಐಡಲ್ ಯಾರು, ಆರಾಧ್ಯ ದೈವ ಯಾರು ಅಂತಂದ್ರೆ ವಿದ್ಯಾಭೂಷಣರು ಅಂತ ನೀವು ಈಗಾಗಲೇ ಮೊದಲು ಸಂದರ್ಶನದ ಪ್ರಾರಂಭದಲ್ಲಿ ಹೇಳಿದ್ರಾಗಿತ್ತು. ಆಮೇಲೆ ಕಿಣಿ ಅನ್ನುವರ ಗುರುಗಳ ಆಶೀರ್ವಾದದಿಂದ ನೀವು ಹೆಚ್ಚು ವಿಷಯ ಕಲಿತಾ ಹೋದ್ರಿ. ಹಾಗೆ ಈಗ ವಿದ್ಯಾಭೂಷಣರನ್ನ ನೋಡಿದ್ದೀರಾ, ಮಾತಾಡಿದ್ದೀರಾ ಯಾವತ್ತಾದರೂ?
ನಾನು ಮಾತಾಡಿಸಿದ್ದೇನೆ.
ಓಕೆ.
ಯಾಕೆ ಅಂತ ಹೇಳಿದರೆ, ಯಾವಾಗ ಅಂತ ಹೇಳಿದರೆ, ಪೆರಾಜೆ ದೇವಸ್ಥಾನದಲ್ಲಿ ಏನೊಂದು ಕಾರ್ಯಕ್ರಮ ಇತ್ತು, ವಿದ್ಯಾಭೂಷಣರ ಕಾರ್ಯಕ್ರಮ.
ಹ್ಮ್ ಹ್ಮ್ ಹ್ಮ್.
ಆವಾಗ ಯಾವುದೋ ಪೇಪರಲ್ಲಿ ಇನ್ವಿಟೇಷನ್ ಇತ್ತು, ಪತ್ರಿಕೆಯಲ್ಲಿ ನೋಡಿದೆ ನಾನು. ನೋಡಿದ ತಕ್ಷಣ ನಾನು ಅವರನ್ನು ಕಣ್ಣಾರೆ ಹಾಕಿ ನಾನು ಕಂಡಿರಲಿಲ್ಲ. ಇದೇ ಒಂದು ಕುತೂಹಲದಲ್ಲಿ ಅವ್ರು ನೋಡಬೇಕಂತ ಒಂದು ಖುಷಿಯಲ್ಲಿ ಹೋದೆ ನಾನು.
ನೀವು ಹಾಡನ್ನು ಕೇಳ್ತಾ ಇದ್ರಿ?
ಹೇಳ್ತಾ ಇದ್ದದ್ದಲ್ಲದೆ ಅವರನ್ನು ಜೀವಂತವಾಗಿ ನಾನು ನನ್ನ ಕಣ್ಣಲ್ಲಿ ಕಂಡಿಲ್ಲ.
Okay okay.
ನೋಡ್ಬೇಕಂತ ಒಂದು ಆಸೆ ಇತ್ತು.
ಓಕೆ.
ಆವಾಗ ಒಂದು ದಿನ ಪೆರಾಜಿಗೆ ಏನೋ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಆವಾಗ ಹೋದೆ ನಾನು. ತುಂಬಿ ತುಳುಕುತ್ತಿತ್ತು ಜನಸಾಗರವೇ.
ಹ್ಮ್ ಹ್ಮ್. ಯಾವಾಗ ಆಯ್ತು ಗೊತ್ತಾ?
ಒಂದು 10, 15, 20 ವರ್ಷ ಆಗ್ಬೋದು.
Okay okay okay.
ಆ ರೀತಿ ಹೋದಾಗ ಕಾರ್ಯಕ್ರಮ ಕೊಡಲಿಕ್ಕೆ ಅವರು ಬಂದಿದ್ದರು. ಒಂದು ಚೇರಲ್ಲಿ ಕೂತಿದ್ರು ಅವರು. ಅವರು ಸಿಂಪಲ್ ಆಗಿ ಒಂದು ಬಿಳಿ ಅವರ ಸಮವಸ್ತ್ರದಲ್ಲಿ.
ಹೌದು, ಪ್ರಾರಂಭ ಕಾರ್ಯಕ್ರಮದ ಮೊದಲ ಪ್ರಾರಂಭದಲ್ಲಿ. Okay okay.
ಹೋದ ತಕ್ಷಣ ದೇವಸ್ಥಾನಕ್ಕೆ ಹೋದೆ.
ಹ್ಮ್ ಹ್ಮ್.
ಸೀದಾ ನೇರವಾಗಿ ಬಂದವರ ಪಾದ ಸ್ಪರ್ಶ ಮಾಡಿದೆ.
Okay okay.
ವಿದ್ಯಾಭೂಷಣರು.
ಅದೊಂದು ಮೀಟ್ ಆದ ಒಂದು. ಈಗ ಯೂಶ್ವಲಿ ನಾವು ಯಾರನ್ನ ಆರಾಧಿಸ್ತಾ, ಯಾವುದೊಂದು ವಿಭಾಗದಲ್ಲಿ ಯಾರನ್ನ ಆರಾಧಿಸ್ತಾ ಇರ್ತೇವೋ ಅವರು ಸಿಗುದು ಅಂತಂದ್ರೆ ಅದು ಹೇಳಲಿಕ್ಕಾಗುದಿಲ್ಲ. ಈಗ SPB ಅವರು ಮೊಹಮ್ಮದ್ ರಫಿಯನ್ನ ಅಜಗಜಾಂತರವಾಗಿ ಆರಾಧಿಸ್ತಾ ಇದ್ರು, ಉಸಿರಾಡ್ತಾ ಇದ್ರು ಅವರನ್ನು. ಆದರೆ ಅವರಿಗೆ ಮೀಟ್ ಆಗ್ಲಿಕ್ಕೆ ಆಗಿಲ್ಲ. ಆದರೆ ರಫಿ ಅವರು ಒಂದು ಬಾರಿ ಕೇಳಿದ್ರಂತೆ SPB ಅವರನ್ನು, ಯಾರದು ಆ ಹುಡುಗ ಯಾವುದು ಸಮಾರಂಭದಲ್ಲಿ ಹಾಡಿ ಹೋಗಿ ಮುಗಿಸಿದ ಮೇಲೆ. ಹಾಗೆ ತಾವು ಭಜನೆಯಲ್ಲಿ ಯಾರನ್ನು, ಭಜನೆ ಅಥವಾ ಈ ಗೀತೆ ಸಾಂಸ್ಕೃತಿಕ ಚಟುವಟಿಕೆ ಇದೆಯಲ್ಲ, ಅದರಲ್ಲಿ ಯಾರನ್ನು ಆರಾಧಿಸ್ತಾ ಇದ್ರು ಅಂಥವರನ್ನು ಹತ್ರದಿಂದ ನೋಡಿದ್ರಿ ಕೂಡ.
ಅದು ನನಗೆ ಇವಾಗಲೂ ನನಗೆ ಖುಷಿ ಕೊಟ್ಟ ದಿನ. ಅವರ ಪಾದ ಸ್ಪರ್ಶ ಮಾಡಿದೆ.
Okay okay.
ಆದ್ದರಿಂದ ನನಗೆ ಭಾರಿ ಖುಷಿ ಆಯಿತು. ಇವಾಗಲೂ ಅದು ನನಗೆ ಕಾಣ್ತಾ ಇದೆ, ಅವರನ್ನು ಮಾತಾಡಿಸಿದ ದಿನ.
ಓಕೆ ಓಕೆ ಅವ್ರ ಮಗಳು ಕೂಡ ಯಾವುದೋ ಧಾರಾವಾಹಿಯಲ್ಲೆಲ್ಲ ಆ್ಯಕ್ಟ್ ಮಾಡ್ತಾ ಇದ್ರಲ್ಲ, ವಿದ್ಯಾ ಅಲ್ಲ, ಮೇಧಾ ವಿದ್ಯಾಭೂಷಣ.
ಹೌದು. ಅದೇ, ಮೇಧಾ ವಿದ್ಯಾಭೂಷಣ.
ಓಕೆ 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 ಆಮೇಲೆ ಇಲ್ಲಿ ಜಾಲ್ಸೂರು, ಕನಕಮಜಲು ಈ ಭಾಗದಲ್ಲೆಲ್ಲ ನಿಮ್ಮಿಂದ ಹಾಡುಗಳನ್ನು ಕಲಿತೇನೆ, ಭಜನೆಯನ್ನು ಕಲಿತೇನೆ, ಕೇಳಿ ತಿಳ್ಕೊಳ್ತೇನೆ ಅಂತ ಯಾರ ಹುಡುಗರೆಲ್ಲ ಬಂದಿದ್ದಿದ್ಯಾ?
ಭಜನೆಗೆ ನನ್ನ ಕೆಲವರು ಅಭ್ಯಾಸ ಕಲಿಸಿ ಕೊಡ್ತೀರಾ ಅಂತ ಕೇಳುವಂಥದ್ದು ಎಷ್ಟೋ ಜನ ಇದ್ದಾರೆ.
ಇದ್ದಾರೆ, ಓಕೆ. ಆದರೆ ತಾವು ಕಲಿಸ್ಕೊಡ್ತೀರಾ?
ಕಳೆದ ಇದರಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಲ್ಲಿ ಬೂಡು ನಮ್ಮ ಭಗವತಿ ಕ್ಷೇತ್ರದಲ್ಲಿ ಒಂದು ಮಕ್ಕಳಿಗೆ ಒಂದು ಶಿಬಿರ ಇತ್ತು, ಭಜನೆ ತರಬೇತಿ ಅಂತೇಳಿ.
ಹಾಂ ಹಾಂ ಓಕೆ, ಬೇಸಿಗೆ ಶಿಬಿರನಾ?
ಹೌದು.
ಓಕೆ.
ಅಲ್ಲಿ ನಾನು ಒಂದು 100 150 ಮಕ್ಕಳಿಗೆ ಹೇಳಿಕೊಟ್ಟಿದ್ದೇನೆ.
ಹೇಳ್ಕೊಟ್ಟಿದ್ದೀರಾ?
ಆವಾಗ ಗುರುರಾಜ ಭಟ್ರ ಒಂದು 4 ದಿನ.
ಹಾಂ ಹಾಂ ಓಕೆ, ಹೇಳಿ ಹೇಳಿ.
4 ದಿನ ಅಲ್ಲಿ ಭಜನೆ ಕಾರ್ಯಕ್ರಮ.
ಹಾಂ ಹಾಂ
ಅವಾಗ 4 ದಿನದಲ್ಲಿ ಎರಡನೇ ದಿನಕ್ಕೆ ನನಗೆ ಕರೆದ್ರು.
ಹಾಂ ಹಾಂ ಹಾಂ
ಆವಾಗ ಅಲ್ಲಿ ನಾನು ಭಜನಾ ಕಾರ್ಯಕ್ರಮವನ್ನು ಮಕ್ಕಳಿಗೆ ಕಲಿಸಿಕೊಟ್ಟೆ, ಅವರ ಜೊತೆಯಲ್ಲೂ ನಾನು ಹಾಡಿದೆ.
ಓಕೆ, ಏನು ಅನಿಸ್ತು ಮಕ್ಕಳ ಜೊತೆ ಹಾಡಿದಾಗ?
ಖುಷಿ ಪಟ್ಟಿದ್ದು ನಾನು.
ನಿಮಗಿಂತ ಚೆನ್ನಾಗಿ ಹಾಡುವವರಿದ್ದಾರೆ ಅಂತ ಎಲ್ಲ ಅನಿಸ್ತಾ, ಅಥವಾ ಇನ್ನೂ ಸುಧಾರಣೆ ಮಾಡಬೇಕು ಅಂತ ಆ ಥರ ಇದೆಯಾ?
ಅಲ್ಲಿ ಒಂದು ಅದ್ಭುತವಾದಂಥ ಒಂದು ವಿಷಯ ನಡೆದಿದ್ದಲ್ಲಿ.
ಹೇಳಿ ಹೇಳಿ ಸರ್.
ಭಜನೆ ಆಡ್ತಾ ಇರುವಾಗ ನಾನು ಇಷ್ಟು ಭಜನೆಯನ್ನು, ಒಂದಷ್ಟು ಭಜನೆಯನ್ನು ಹೇಳಿಕೊಟ್ಟೆ.
ಹಾಂ ಹಾಂ
ಮಕ್ಕಳ ಜೊತೆಯಲ್ಲಿ ಆಡಿದೆ ನಾನು. ಮತ್ತೆ ನಾನು ಮಕ್ಕಳ ಜೊತೆಯಲ್ಲಿ ಆಡಿಸಿದೆ ನಾನು.
ಹಾಂ ಹಾಂ ನೀವು ಕೂಡ?
ಮಕ್ಕಳ ಜೊತೆಯಲ್ಲಿ ನಾನು ಆಡಿ, ಮತ್ತೆ ಬರೇ ಮಕ್ಕಳ ಜೊತೆಯನ್ನೇ ಅವರ ಅವರ ಬಾಯಿಂದಲೇ ಆಡಿಸಿದೆ.
ಹಾಂ ಹಾಂ ಓಕೆ.
ಚಂದ ಆಡಿದರು. ಅದರಲ್ಲಿ ಭಜನೆ ನಿಮಗೆ ಆಡ್ಲಿಕ್ಕಪ್ಪ ಆಸಕ್ತಿ ಇದ್ದರೆ ಬನ್ನಿ, ನನ್ನ ಹತ್ರ ಕೂತುಕೊಂಡು ಆಡಿ ಅಂತ ಹೇಳಿದ್ರು. ಯಾರಾದ್ರೂ ಇದ್ದರೆ ಬನ್ನಿ ಮಕ್ಕಳೇ ಅಂತ ಕರೆದೆ ನಾನು.
ಓಕೆ.
ಇಬ್ಬರು ಎದ್ದುಕೊಂಡು ಬಂದರು. ಕೂತುಕೊಳಿಸಿ ಬಹಳ ಸುಂದರವಾಗಿ ಆ ಹುಡುಗ ಆಡಿದ.
ಓಕೆ.
ಆಡಿದಾಗ ಅವರ ಮನೆಯ ಪೋಷಕರಿಗೆ ನಾನು ಒಳ್ಳೆಯ ಒಂದು ಸಲಹೆಯನ್ನು ಕೊಟ್ಟೆ ನಾನು.
ಹಾಂ ಹಾಂ ಹ್ಞೂ
ಈ ಮಗುವನ್ನು ಒಳ್ಳೆಯ ಒಂದು ಸಂಗೀತ ಅಭ್ಯಾಸ ಗುರುಗಳನ್ನು ಹಿಡಿದು ಈ ಮಗುವಿಗೆ ಒಂದಷ್ಟು ಸಂಗೀತ ಜ್ಞಾನವನ್ನು ಕಲಿಸಿಕೊಡಿ, ಈ ಹುಡುಗ ಒಳ್ಳೆ ಭಜನೆಗಾರರಾಗ್ತಾನೆ ಅಂತ ಹೇಳಿದ್ದೆ ನಾನು.
Okay okay.
ಆವಾಗ ಇನ್ನೊಂದು ಮಗು ಇತ್ತು. ಆ ಮಗು ಆಡಿತು. ಆ ಮಗು ಆಡುವ ಆ ಮಗುವಿನ ಪೋಷಕರಿಗೆ ಒಂದು ಹೇಳಿಬಿಟ್ಟೆ ನಾನು.
ಹಾಗೆ ಒಂದು ಸಲಹೆ.
ಈ ಮಗುವಿಗೆ ಒಂದಷ್ಟು ನಿಮ್ಮ ಸಹಕಾರ ಕೊಡಿ, ಈ ಅದ್ಭುತ ಒಂದು ಭಜನೆಗಾರರಿಗೆ ಆಗಿ, ಹಾಡುಗಾರರಾಗಿ ಮೂಡಿ ಬರ್ತಾರೆ ಅಂತ ಹೇಳಿದ್ದೆ ನಾನು.
ಓಕೆ. ಓಕೆ, ಯಾವುದಕ್ಕೂ ಹೆತ್ತವರ ಸಪೋರ್ಟ್ ಅದು ತುಂಬ ಮುಖ್ಯ ಆಗಿರ್ತದೆ.
ಈಗ ನಾನೇನು ಸಂಗೀತ ಕಲ್ತವನಲ್ಲ, ನಾನು ಸಂಗೀತ ಕಲೀಲಿಲ್ಲ. ನನಗೆ ಸಂಗೀತ ಕಲಿಬೇಕಂತ ಬಹಳ ಆಸಕ್ತಿ ಇತ್ತು.
ಓಕೆ.
ಬಡತನದ ಇದರಲ್ಲಿ ನಾನು ಹುಟ್ಟಿದವ.
ಹ್ಞೂ ಹ್ಞೂ ಓಕೆ.
ಆವಾಗ ನನಗೆಲ್ಲ ಈಗ ಭಜನೆ ಆಡದೇ ಇರುವಾಗ ಕೆಲವೊಂದು ಹೇಳೋದುಂಟು, ನೀವು ಯಾರನ್ನಾದರೂ ಒಂದು ಗುರು, ಇದು ಸಂಗೀತದ ಗುರುಗಳನ್ನು ಹಿಡ್ಕೊಳ್ಳಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ.
ಆವಾಗ ಒಂದು ಒಂದಷ್ಟು ಮನಸ್ಸಲ್ಲಿ ಆಲೋಚನೆ ಮಾಡಿದೆ. ಕಳೆದ ಒಂದು 3-4 ತಿಂಗಳ ನಂತರ ಈ ಸಂಗೀತ ಏನು ಅಂತ ನನಗೆ ಗೊತ್ತಾಗಬೇಕಿತ್ತು. ನಾವೀಗ ಆಡ್ತಿರೋದು ಅನುಕರಣೆ ಮಾಡ್ತಾ ಇರುವಂಥದ್ದು.
ಹೌದು.
ಸಂಗೀತ ಒಂದು ಸಮುದ್ರ ಇದ್ದಾಗೆ, ಅದು ಮುಗಿಯುವಂಥದ್ದಲ್ಲ.
ನಿಜ ನಿಜ ನಿಜ.
ನನಗೊಂದು ಸಂಗೀತದ ಗುರುಗಳು ಬೇಕಿತ್ತು. ಆ ಗುರುಗಳನ್ನು ಸಂಪಾದನೆ ಮಾಡಿದೆ ನಾನು. ಒಂದು 5-6 ಬಾರಿ ಕ್ಲಾಸಿಗೆ ಹೋದೆ ನಾನು.
Okay okay.
ಅಲ್ಲೇ ದೂರ ಎಲ್ಲಿ ಹೋಗಲಿಲ್ಲ ನಾನು. ಆ ವಿನೋಬನಗರ ಶಾಲೆಯ ಆಚೆ ಪಕ್ಕದಲ್ಲಿ ಒಂದು ಮನೆ ಕ್ಲಾಸ್ ಕೊಡ್ತಾ ಇದ್ದೆ. ಸುಬ್ರಹ್ಮಣ್ಯ ಅಂತೇಳಿ ಅವರ ಹೆಸರು.
ಹಾಂ ಹಾಂ
ಗುರುಗಳು. ಅವರು ಐವರ್ನವರು ಮೂಲತಃ ಅವರು.
Okay okay.
ಆವಾಗ ಅವರ ಜೊತೆಯನ್ನು
ಸಂಗೀತ ಸಹ ಕೂಡ ಕಲ್ತಿದ್ದೀರಿ?
ಕಲಿಬೇಕು ಅಂತೇಳಿ. ಯಾಕೆಂದ್ರೆ ಆ ಸಂಗೀತ ಹಾಡುಗಾರನಿಗೆ ಸಂಗೀತ ಅಂತ ಹೇಳಿದ್ರೆ ಆ ಒಂದು ಅಕ್ಷರ ಬೇಕಿತ್ತು, ಸರಿಗಮ ಬರಬೇಕು.
ಸರಿಗಮ
ಇದನ್ನು ಬಂದರೆ ಅದು ಏನು ಬೇಕಾದ್ರೆ ಎಲ್ಲಿಗೆ ಬೇಕಾದ್ರೆ ಆಡ್ಬೋದು, ಯಾವ ಹಾಡನ್ನು ಬೇಕಾದ್ರೆ ಆಡ್ಬೋದು. ಈಗ ಎಲ್ಲ ಹಾಡನ್ನು ಆಡ್ಲಿಕ್ಕೆ ನನಗೆ ಬರುವುದಿಲ್ಲ.
ಹೌದು.
ಫಿಲ್ಮ್ ಸಾಂಗ್ ಹಾಡು ಅಂತ ಹೇಳಿ ನನಗೆ ಒಂದು ರೀತಿಯಲ್ಲಿ ಏನೋ.
Okay okay. ಈಗ ಸಂಗೀತ ಕೂಡ ನೀವು ಕಲ್ತಿದ್ದೀರಾ, ಆಮೇಲೆ ನಿಮ್ಮ ಗುರು ಕಲಿತಾ ಇದ್ದೀರಾ, <laughs> ಗುರುಗಳಿಂದ ಕೂಡ ಭಜನೆಯ ಒಂದು ಸ್ವಲ್ಪ ಬೇಸ್ ತಿಳ್ಕೊಂಡು ಈಗ ಮುಂದುವರಿತಾ ಬರ್ತಾ ಇದ್ದೀರಾ. ಇನ್ನು ಇದನ್ನು ನೀವು ಈಗ ಪ್ರತಿಯೊಂದಕ್ಕೂ ಕೂಡ ಒಂದು ಹಿನ್ನೆಲೆ ತಯಾರಿ ಅಂತ ಬೇಕಾಗ್ತದೆ. ಈಗ ನೀವು ಯೂಶ್ವಲಿ ಎಷ್ಟು ಗಂಟೆ ಕಾರ್ಯಕ್ರಮ ಕೊಡ್ತೀರಾ ಹೊರಗಡೆ ಯಾರಾದರೂ ಕರೆದ್ರೆ?
2 ಗಂಟೆ ಪ್ರೋಗ್ರಾಮ್ ಕೊಡ್ತೇವೆ.
ಓಕೆ.
ಸಮಯ 2 ಗಂಟೆ.
ಹಾಂ ಹಾಂ.
ತಪ್ಪಿದ್ದಲ್ಲಿ ಒಂದು ಅಪೇಕ್ಷೆ ಮೇರೆಗೆ ಒಂದಷ್ಟು ಒಂದು ಅರ್ಧ ಗಂಟೆ 1 ಗಂಟೆ ಸ್ವಲ್ಪ ಒಂದು ಮುಂದುವರಿಸಿ ಅಂತ ಹೇಳಿದರೆ ಅದಕ್ಕೂ ನಾವು ಬದ್ಧರಾಗಿರ್ತೇವೆ.
ಯಾರಾದರೂ ಎಕ್ಸ್ಟ್ರಾ ಓಕೆ. ಆದರೆ ಈಗ ನೀವು ಅಷ್ಟು ಹೊತ್ತು ಕಾರ್ಯಕ್ರಮ ಕೊಡಲಿಕ್ಕೆ, ಇದೀಗ ಇಂಪಾರ್ಟೆಂಟ್ ಎಲ್ಲರೂ ಕೇಳಲೇಬೇಕಾದ ವಿಷಯ ಇದು ನಿಜವಾಗಿ. ನೀವು ಎಷ್ಟು ಹೊತ್ತು ಪ್ರಾಕ್ಟೀಸ್ ಮಾಡ್ತೀರಾ?
ಇಲ್ಲ, ನಾವು ಪ್ರಾಕ್ಟೀಸ್ ಅಂತ ಹೇಳಿದರೆ ನಾವು ದಿನಂಪ್ರತಿ ಇದು ಮನಸ್ಸಲ್ಲಿ ಇದು ಆಗ್ತಾ ಇರ್ತದೆ.
ಉಸಿರಾಟದ ಥರ.
ಉಸಿರಾಟದ ಥರ ಆಗಿರ್ತದೆ. ಯಾವುದೇ ನಾನು ಕೆಲಸ ಮಾಡಲಿ, ಯಾವುದೇ ನಾನು ನೋಡಿ, ನಾನು ಬೈಕಲ್ಲಿ ಹೋಗ್ತಾ ಇರುವಾಗ sulliaಯಿಂದ ನಾನು ಹೋಗ್ತಾ
ಓಕೆ. ಅದೇ ನಾನು ಇದನ್ನು ಹೇಳಬೇಕು ಅಂತಿದ್ದೆ. ನಾನು ಬೆಳಿಗ್ಗೆ ಒಂದು 7:30 7:45 ಟೈಮಿಗೆ ಹೋಗ್ತಿದ್ದಾಗ ಬೈಕಲ್ಲಿ ಯಾರೋ ಬರ್ತಾ ಇದ್ರು, ಯಾರೋ ರಾಮನ ಭಜನೆ ಯಾರೋ ಹೇಳಿಕೊಂಡು ಹೋಗ್ತಾ ಇದ್ರು. ಇದು ಹತ್ರ ಬರ್ತಾ ಇದೆ, ಮತ್ತೆ ನೋಡಿದ್ರೆ ಅದರ ತಾವು ಬೈಕಲ್ಲಿ ನೀವು ಚಲಾಯಿಸ್ತಾ ಇರುವಾಗ ಭಜನೆ ಪದ್ಯ ಹೇಳ್ಕೊಂಡೇ ಹೋಗ್ತಾ ಇದ್ರಿ.
ನನ್ನ ಕಲಿಕೆಯ ಸಾಧನ ಅದು.
Okay okay.
ಯಾಕೆ ನಾನು ಬೈಕ್ ಸ್ಟಾರ್ಟ್ ಮಾಡಿ ಕೂತ ತಕ್ಷಣ sulliaಕ್ಕೆ ಯಾವುದೇ ಭಾಗಕ್ಕೆ ಹೋದ್ರೆ ಅದು ಹಾಡು ಹಾಡಿಕೊಂಡು ಹೋಗ್ತಾನೆ. ಅದು ಬರುವಾಗ ಮನೆ ಕಡೆಗೆ ಬಂದು ತಲುಪಿದಾಗ ಅದರಲ್ಲಿ ಒಂದು ಅರ್ಧವಾಸಿ ಅದು ನನಗೆ ಒಂದು ಸೆಟ್ ಆಗಿರ್ತದೆ. ಹೀಗೆ ಹಾಡು ಮತ್ತೆ ಇನ್ನೊಂದರ ಕಾಲುವಾಸಿ ಇರ್ತದಲ್ಲ, ಇನ್ನೊಂದು ಅರ್ಧವಾಸಿ.
ನಿಮಗೆ ಗೊತ್ತಿಲ್ಲದೆ ಭಜನೆ ನಿಮ್ಮಿಂದ ಹೇಳಿ ಹೋಗ್ತದೆ.
ಹೋಗ್ತದೆ. ನನಗೆ ಬೈಕಲ್ಲಿ ನನ್ನ ಅಭ್ಯಾಸ. ಕೆಲವೊಂದನ್ನು ಏನಪ್ಪ ಇವನಿಗೇನೋ ಮಾನಸಿಕ ತಲೆ ಸರಿ ಇಲ್ಲ ಅಂತ ಹೇಳಿದ್ದುಂಟು.
ಇಲ್ಲ ಇಲ್ಲ.
ಹೇಳಿದ್ದುಂಟು. ಯಾಕೆ ಆವಾಗ ಕೆಲವರಿಗೆ ಅದು ಮತ್ತೆ ಗೊತ್ತಾಗುತ್ತೆ. ಅದು ಆಗಲ್ಲ, ಈ ಮನುಷ್ಯ ಹಾಡುಗಾರ, ಇವ ಅಭ್ಯಾಸ ಮಾಡುವಂಥ ಸಾಧನ ಅಂತ ಹೇಳಿದ್ರೆ ಬೈಕಲ್ಲಿ ಯಾವುದ್ರಲ್ಲಿ ಹೋಗ್ತಾ ಇರುವಾಗ, ಅದು ಬಸ್ಸಲ್ಲಿ ಹೋದ್ರೂ ಸಮೇತ ನಾನು ಅಲ್ಲಿ
ಅದು ಯೂಶಲಿ ಅದು ಎಲ್ಲ ಎಂಥವ್ರಿಗೂ ಕೂಡ ಬರ್ತದೆ ಹಾಗೆ ಗೊತ್ತಿಲ್ಲದೆ ಹಾಡಿ. ನಾನು ಕಳೆದ ತಿಂಗಳೇನೋ ಹೀಗೆ ನಡ್ಕೊಂಡು ಬರ್ತಾ ಇರುವಾಗ ಯಾರೋ ಶ್ರೀರಾಮ ಜಯರಾಮ ಆ ಜಯ ಜಯರಾಮ ಅದು ಯಾರೊಬ್ರು ಹೇಳ್ಕೊಂಡು ಹೋಗ್ತಾ ಇದ್ರು, ನೀವಲ್ಲ ಯಾರೋ ಹೇಳ್ಕೊಂಡು ಹೋಗ್ತಾ ಇದ್ರು. ಅವರು ಸಹ ಭಜನೆ ಗಾಯಕ ಆಗಿದ್ರು.
ಮನಸ್ಸಿನ ಒಳಗೆ
ಅದು ಮಂಥನ ಬರ್ತಾ ಇರ್ತದೆ.
ಬರ್ತಾ ಇರ್ತದೆ. ಅದು ಒರಿಜಿನಲ್ ಆಗಿ ಅದು ಬರುವಂಥದ್ದು.
ಹೌದು.
ಅದು ಯಾವುದಕ್ಕೆ ಇದಿಲ್ಲ ಅದರಲ್ಲಿ.
ನ್ಯಾಚುರಲ್ ಆಗಿರುವಂಥದ್ದು.
ಬರುವಂಥದ್ದು.
ಓಕೆ ಓಕೆ ಅದನ್ನು ತಡೆ ಹಿಡ್ಲಿಕ್ಕೆ ಆಗುದಿಲ್ಲ ನಮ್ಮಿಂದಲೇ, ಅದು ಭಜನಾ ಗಾಯಕರಿಂದಲೇ ಆಗೋದಿಲ್ಲ.
ಸಣ್ಣ ದುಃಖಗಳಾದ ಒಂದು ಸ್ವರಗಳನ್ನು ಈಗ ಒಂದು ಕಲ್ತ್ಕೊಂಡ್ರೆ ನಮಗೆ ಆ ದುಃಖದ ವಿಷಯಗಳೆಲ್ಲ. ಈಗ ನಾವು ಯಾವಾಗಲೂ ಬಡತನದಲ್ಲಿರುವವರು, ನಾವು ಯಾವಾಗಲೂ ಒಂದು ರೀತಿಯಲ್ಲಿ ಇರ್ತೇವೆ. ಆದರೆ ಬೇಜಾರುಗಳಾದಾಗ ಯಾವ್ದಾರ ಒಂದು ಹಾಡನ್ನು ತನ್ನಷ್ಟೇ ಮನಸ್ಸಲ್ಲಿ ಗುಣುಗಿ ಬಿಡುವುದು. ಮತ್ತೆ ಅದನ್ನು ನಾವು ತುಂಬ ಕಂಟಿನ್ಯೂ ಮಾಡಿದಾಗ ನಮ್ಮ ದುಃಖಗಳು ಯಾವುದಿಲ್ಲ. ಒಂದು ರೀತಿಯ ಅದರಲ್ಲಿ ಯಾಕೆ ಅಂತ ಹೇಳಿದ್ರೆ ಭಜನೆ ಒಂದು ಹಾಡು ಅಂತ ಹೇಳಿದ್ರೆ ಇಡೀ ಒಂದು ನೋಡಿ, ಭಾವಗೀತೆಗಳನ್ನು ಹಾಡ್ತಾರೆ, ಏನೊಂದು ಪ್ರಕೃತಿಯನ್ನು ವರ್ಣಿಸ್ತಾ ಇರ್ತಾರೆ.
ಅದು ಭಜನೆ ಒಂದು ವಿಶೇಷ.
ನೋಡಿ, ನಾನು ಭಾವಗೀತೆ ಹಾಡಲಿಕ್ಕೆ ನಾನು ಒಂದಷ್ಟು ಭಾವಗೀತೆಗಳನ್ನು ಹಾಡ್ತೇನೆ. ನನಗೆ ಭಾವಗೀತೆ ಒಳ್ಳೆ ಚಂದ ಒಂದು ಹಾಡುವರಿದ್ದಾರೆ sullia ದಲ್ಲಿ.
ಓಕೆ, ಯಾರು?
ಕೆ.ಆರ್. ಗೋಪಾಲಕೃಷ್ಣ ಅಂತೇಳಿ, ಅವರು ಪೆರ್ನ ಜಿಲ್ಲೆ ಪ್ರಾಂಶುಪಾಲರಾಗಿದ್ದರು.
ಹಾಂ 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 ಪರಿಚಯನಾ ನಿಮಗೆ?
ಹೌದು. ನನಗೆ ಯುವಜನ ಮೇಳದಲ್ಲಿ ಅದರಲ್ಲಿ ಕೆಲವು ವಿಧಗಳಿದೆ. ಅದರಲ್ಲಿ ಯಾವುದು ಈ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಭಾವಗೀತೆ, ಲಾವಣಿ, ಗೀಗಿ ಪದ, ಜನಪದ ಗೀತೆ, ರಂಗಗೀತೆ, ಇಂಥ ಗೀತೆ ನಾವು ಯಾವುದರಲ್ಲಿ ಭಾಗವಹಿಸಲಿಕ್ಕೆ ಆಸಕ್ತಿ ಇದೆ. ಭಾವಗೀತೆಯನ್ನು ತಯಾರು ಮಾಡಬೇಕಾದ್ರೆ ಏನು ಮಾಡೋದು? ಕ್ಯಾಸೆಟ್ಟಲ್ಲಿ ಬಂದದ್ದನ್ನು ಹಾಡಿದ ಕೂಡಲೇ ಅಲ್ಲಿ ಅದು ಇದು ಮಾಡೋದಿಲ್ಲ, ಅದು ಕ್ಯಾಸೆಟ್.
ಕಲಿಕೆ ಅಂತ ಆಗೋದಿಲ್ಲ.
ಇಲ್ಲ. ನಾನು ಆವಾಗ ಕೆ.ಆರ್. ಗೋಪಾಲಕೃಷ್ಣ ಅವರನ್ನು ಮಾತಾಡಿಸಿದೆ.
ಹ್ಮ್ ಹ್ಮ್
ನನ್ನನ್ನು ಆತ್ಮೀಯವಾಗಿ ಸ್ವಾಗತಿಸಿದ್ರು ಅವರು. ನನ್ನ ಮನೆಗೆ ಕರ್ಕೊಂಡ್ರು. ಒಂದು ಭಾವಗೀತೆ ಎಲ್ಲ ಹೇಳ್ಕೊಟ್ರು.
ಹೇಳ್ಕೊಡ್ತೀನಿ ಅಂತ.
ಅದನ್ನು ನಾನು ಯುವಜನ ಮೇಳದಲ್ಲಿ ಹಾಡಿದ್ದೇನೆ.
ಓಕೆ ಓಕೆ ಒಳ್ಳೆಯ ಪ್ರತಿಕ್ರಿಯೆ ಬಂದಿತ್ತಾ ಪ್ರೇಕ್ಷಕರಿಂದ?
ನಾನು ಯಾವುದರಲ್ಲಿ ನಾನು ಈ ಸಾಂಗಲ್ಲಿ ಹೋದಾಗ ಏನಾದರೂ ಒಂದು ಆ ಸಾಂಗನ್ನು ಕಲಿತು ಅದನ್ನು ಅಷ್ಟು ಇದು ಮಾಡಿ ಬರುತ್ತೇನೆ. ಏನೋ ಅಪ್ಪಿತಪ್ಪಿ ವ್ಯತ್ಯಾಸಗಳಾಗಬಹುದು.
ಅಲ್ಲ, ಪರ್ಫೆಕ್ಟ್ ಆಗಿ the best singer ಯಾವ ಸಿಂಗರ್ ಇಂದಲೂ ಆಗೋದಿಲ್ಲ ಅದು.
ಫುಲ್.
ಸ್ಟಾರ್ ಸಿಂಗರ್ ಇಂದಲೂ.
ಹೌದು, ಯಾಕಂದ್ರೆ ನಾವು ಆದ್ರೆ ನಮ್ಮ ಈ ಯುವಜನ ಮೇಳದಲ್ಲಿ ಸ್ಪರ್ಧೆಯಲ್ಲಿ ಯಾವುದರಲ್ಲಿ ಆದ್ರೂ ನಾವು ಪಿಕಪ್ ಮಾಡಿಕೊಂಡು ಬಂದೇ ಬರ್ತೇವೆ ಅಂತ ಹೇಳಿದ್ರೆ, ಆ ಸ್ಪರ್ಧೆ ಕೊಟ್ಟಾಗ ಅದು ಸುಮ್ಮನೆ ಸ್ಪರ್ಧೆ ಆಗಿರುವುದಿಲ್ಲ. ಅದರಲ್ಲಿ ನನ್ನ ಜೀವಮಾನದಲ್ಲಿ ಅದೇನಾದರೂ ಅದರಲ್ಲಿ ಒಂದು ಬಹುಮಾನವನ್ನು ಗಿಟ್ಟಿಸಿಕೊಳ್ಳುವಂಥ ಒಂದು ಇದು.
ಓಕೆ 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 ಜನಾರ್ದನ್ ಅವರೇ, ನಿಮ್ಮ ಸಾಂಸ್ಕೃತಿಕ ಚಟುವಟಿಕೆಯ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರಿ. ಇನ್ನು ನಿಮ್ಮ ಸಾಮಾಜಿಕ ಜೀವನದ ಬಗ್ಗೆ ತಿಳ್ಕೊಬೋದಾ?
ಮಾಡ್ಬೋದು.
ಅದರ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಮರದ ಕೆಲಸ ಮಾಡ್ತಾ ಇದ್ದೇನೆ.
ಓಕೆ.
ಒಂದು ನನ್ನ ಮೂಲ ಕಸಬು ಮರದ ಕೆಲಸ.
ಓಕೆ.
ಅದರ ಜೊತೆಯಲ್ಲಿ ನಾನು ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡವ.
Okay okay.
Jalasuru Shri ಗಣೇಶೋತ್ಸವ ಸಮಿತಿಯಲ್ಲಿ ನಾನು ಅಧ್ಯಕ್ಷನಾಗಿದ್ದೆ 3 ವರ್ಷ.
ಹಾಂ ಹಾಂ ಹಾಂ.
3 ವರ್ಷ ಗೌರವ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿಕೊಂಡೆ.
Okay okay.
ಮತ್ತು ಎಲ್ಲ ಸಂಘಟನೆ ಪರವಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಅದಾದ ಬಳಿಕ ಗ್ರಾಮದಲ್ಲಿ ಒಂದು ಒಂದು ಗ್ರಾಮ ಪಂಚಾಯತಲ್ಲಿ ಒಂದು ಜವಾಬ್ದಾರಿ ಸಿಕ್ಕಿತ್ತು, ಒಂದು ಸದಸ್ಯನಾಗಿ.
ಓ, ಈ ಮೊದಲು ಆಗಿದ್ರಾ?
5 ವರ್ಷದ ಇದೆ, ಒಂದೆರಡು, ಇವಾಗ ಕಳೆದ 5 ವರ್ಷದಲ್ಲಿ ನಾನು ಅದಕ್ಕಿದ್ದೆ. ಗ್ರಾಮ ಪಂಚಾಯತಿನ ಸಮಾಜಕ್ಕೆ ಒಂದು ಕೆಲಸ ಮಾಡುವಂಥ ಒಂದು ಅವಕಾಶ ಸಿಕ್ಕಿತ್ತು.
ಜನಪ್ರತಿನಿಧಿಯಾಗಿ ಕೂಡ ಸೇವೆ ಸಲ್ಲಿಸಿದ್ರ. Okay okay okay.
ಆ ರೀತಿಯಾಗಿ ಬೆಳೆದು ಬಂದೆ. ಅದರ ನಂತರ ಇವಾಗ ನಾನು ಮರದ ಕೆಲಸವನ್ನು ಮಾಡ್ತಿದ್ದೇನೆ.
ಓಕೆ ಓಕೆ ಇದ್ದೀರಲ್ಲ.
ಹೀಗೆಲ್ಲ ಮಾಡಿಕೊಂಡು
ಎಷ್ಟು ಮತಗಳನ್ನು ಪಡೆದಿದ್ದೀರಿ ಅಂತ ತಿಳ್ಕೋಬೋದಾ?
ಆವಾಗ ಏನು 420 ಎಲ್ಲ ಇಲ್ಲಿ 17 ಮೆಂಬರ್ ನಮ್ಮ ಗ್ರಾಮ ಪಂಚಾಯತಲ್ಲಿ. ಎಲ್ಲರಿಂದಲೂ ಜಾಸ್ತಿ ಮತ ಪಡೆದವ ನಾನೇ ಅಲ್ಲಿ.
ಓ, ಆ ವರ್ಷ?
ಆ ವರ್ಷ.
400ಕ್ಕೂ ಜಾಸ್ತಿ.
ಆವಾಗ ಅಂತೇಳಿ ನಮ್ಮ ಜಾಲ್ಸೂರು ಕ್ಷೇತ್ರ ಅಲ್ವಾ?
ಹೌದು ಹೌದು.
ದೊಡ್ಡ ವಾರ್ಡ್ ಅದು.
ಅದೇ ಈಗ ಜಾಲ್ಸೂರು ಕ್ಷೇತ್ರ ಅಂತಂದರೆ, sullia ವಿಧಾನಸಭಾ ಕ್ಷೇತ್ರದಲ್ಲಿ ಜಾಲ್ಸೂರು ಗ್ರಾಮ panchayat ಅಂದರೆ ಎಲ್ಲರ ದೃಷ್ಟಿಯ ಒಂಥರ ಈ ವಿಲಕ್ಷಣವ ಅಲ್ಲ, ವಿಚಿತ್ರವ ಅಲ್ಲ, ವಿಶೇಷ ರೀತಿಯಲ್ಲಿ ಚಟುವಟಿಕೆ ನಡೀತೆ ಅಂತ ಎಲ್ಲ ಮಾಧ್ಯಮಗಳಲ್ಲಿ ಕೂಡ ವರದಿ ಆಗ್ತದೆ. ಇದನ್ನೆಲ್ಲ ನೋಡಿದಾಗ ಏನು ಅನಿಸುತ್ತೆ ನಿಮಗೆ?
ಒಂದಕ್ಕೆ ರಾಜಕೀಯ ಅಂತೇಳಿ ಇರುವಂಥದ್ದೇ ಆರೋಪಗಳು, ಪ್ರತ್ಯಾರೋಪಗಳು ಸಹಜವಾಗಿ ಇರುವಂಥದ್ದೇ. ಅದು ಜನಪ್ರತಿನಿಧಿಯಾದವನಿಗೆ ಉಂಟಲ್ಲ, ಸಿಹಿ ಕಹಿ ತಿನ್ನುವಂಥದ್ದು. ಅದರಲ್ಲಿ ಆರೋಪಕ್ಕೆ ಒಳಗಾಗಿ ಏನಾದರೂ ತಲೆ ಕೆಡಿಸುವಂಥ ವಿಷಯಗಳೇ ಇಲ್ಲ. ಅದು ಸಹಜವಾಗಿ ರಾಜಕೀಯದಲ್ಲಿ ಇರುವಂಥದ್ದೇ.
ನಿಮಗೆ ಬಂದಿತ್ತಾ ಅಂದ್ರೆ ಅಪ್ರಿಸಿಯೇಷನ್ ಅಥವಾ ಏನಾದರೂ?
ಕೆಲಸ ಅಭಿವೃದ್ಧಿಯಲ್ಲಿ ಕೆಲವು ಆರೋಪಗಳಂತಲ್ಲ, ಕೆಲವು ಕೆಲಸವನ್ನು ಆಗದಿದ್ದಲ್ಲಿ ಒಂದಷ್ಟು ಜನಗಳು ಕೆಲಸದ ಬೇಡಿಕೆಯನ್ನು ಇಟ್ಟುಕೊಂಡದ್ದಲ್ಲದೆ ಆರೋಪಗಳನ್ನು ಹಾಕುವಂಥ ವಿಷಯಗಳು
ಮಾಡಲಿಲ್ಲ. ನೀವು ಜನಪ್ರತಿನಿಧಿಯಾಗಿ ನಿಮ್ಮ ಹೃದಯ ತುಂಬಿ ಬಂದ ಕೆಲಸ ಯಾವುದು? ನೀವು ಮಾಡಿದ ಕೆಲಸದಲ್ಲಿ ನಿಮ್ಮ ಹೃದಯ ಈ ಕೆಲಸ ಜನಪ್ರತಿನಿಧಿಯಾಗಿ ನನಗೆ ಸಾರ್ಥಕ್ಯ ಬಂದಿದೆ ಅಂತ ಏನಾದ್ರು ಇದ್ರೆ ಹೇಳ್ಬೋದಾ? ಇಲ್ಲ ಅಲ್ಲ, ಇನ್ನು ಮುಂದೆ ಕೂಡ ತಾವು ಆಯ್ಕೆ ಆಗ್ಬೋದು. ಇಲ್ಲಿವರೆಗೆ ತಾವು ಆಯ್ಕೆಯಾದ ಸಮಯದಲ್ಲಿ.
ಇಲ್ಲ, ಜಾಲ್ಸೂರು ಭಜನಾ ಮಂದಿರದಲ್ಲಿ ಇದರಲ್ಲಿ ನಾನೊಂದು ಶೌಚಾಲಯ ಅಗತ್ಯ ಇತ್ತು.
ಹಾಂ ಹಾಂ ಹಾಂ
ಅಂತ ಹೇಳಿದರೆ ಶೌಚಾಲಯ ಇದ್ದರೂ ಅದು ಅಷ್ಟು ಸರಿ ಇಲ್ಲ ಇತ್ತು. ಆಗ ಗ್ರಾಮ ಪಂಚಾಯತಿನ ಮುಖಾಂತರ ಆವಾಗ ಒಂದು ಶೌಚಾಲಯವನ್ನು ನಿರ್ಮಿಸಿ ಕೊಟ್ಟಿದ್ದೆವು. ನಮ್ಮ ಎಲ್ಲರ ಸದಸ್ಯರ ಒಂದು ಇದರಲ್ಲಿ ಮಾಡಿಕೊಟ್ಟದ್ದು.
ಹ್ಮ್ ಹ್ಮ್
ಮತ್ತು ಅಲ್ಲೊಂದು ನೀರಿನ ವ್ಯವಸ್ಥೆ ಆಗಿತ್ತು. ಮತ್ತು ಪಯಸ್ವಿನಿ ಪ್ರೌಢಶಾಲೆ ಇದೆ ಅಲ್ಲ?
ಹಾಂ, ಹೌದು ಹೌದು.
ಅಲ್ಲಿ ಆಗಿನ ಮುಖ್ಯ ಗುರುಗಳು ಒಂದು ಬೇಡಿಕೆ ಇಟ್ಟಿದ್ದರು, ಇಲ್ಲಿಗೆ ಕಾಂಕ್ರೀಟ್ ಮಾಡಿಕೊಡಬೇಕು ಅಂತೇಳಿ.
ಹಾಂ ಹಾಂ ರೋಡ್ ವ್ಯವಸ್ಥೆ ಅಂತ
ಆವಾಗ ಒಂದು ಮಾತು ಕೊಟ್ಟಿದ್ದೆ, ನನ್ನ ಜವಾಬ್ದಾರಿ 5 ವರ್ಷದಲ್ಲಿ ನನ್ನ ಜವಾಬ್ದಾರಿ ಇದೆ. ಆ 5 ವರ್ಷ ಜವಾಬ್ದಾರಿಯ ಕಳೆಯುವ ಮೊದಲು ಈ ಒಂದು ರಸ್ತೆಯನ್ನು ಕಾಂಕ್ರೀಟೀಕರಣ ಮಾಡಿ ಕೊಡ್ತೇನೆ ಅಂತ ಹೇಳುವಂಥದ್ದನ್ನೊಂದು ನಾನೊಂದು ಭರವಸೆ ಕೊಟ್ಟಿದ್ದೆ. ಅದು ನಾನು ಆ ಭರವಸೆ ಈಡೇರಿಸಿ ಅದು ನನಗೆ ನೆಮ್ಮದಿ ಕೊಟ್ಟಿದೆ.
ಅಂದರೆ ಮಕ್ಕಳಿಗೆ ಯಾವುದೇ ಕಲ್ಲು ಮುಳ್ಳಿನ ಹಾದಿ ಅಲ್ಲದ ರೀತಿಯಲ್ಲಿ ಮಾಡಿಕೊಟ್ಟಿದ್ದೀರಾ.
ಎಲ್ಲರನ್ನು ಸೇರಿಸಿಕೊಂಡು ಎಲ್ಲರೂ ಆಗ ಪಂಚಾಯತ್ನ ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡ್ತಿದ್ರು. ಯಾರು ಯಾರನ್ನು ಯಾರು ಮಾಡುವಾಗಿಲ್ಲ, ಎಲ್ಲ ಕೆಲಸಗಳಿಗೂ ಅವರ ಕೆಲಸದಲ್ಲಿ ಯಾವುದೇ ವಾರ್ಡ್ ಅಂತೇಳಿ ನೋಡಿಕೊಂಡಿಲ್ಲ ಇತ್ತು. ಎಲ್ಲಿ ಅಭಿವೃದ್ಧಿ ಆಗಬೇಕು ಅಲ್ಲಿ ಅಭಿವೃದ್ಧಿ ಆಗುವಂಥ ಕೆಲಸವನ್ನು ಎಲ್ಲರ ಸಮ್ಮುಖ ಒಳ್ಳೆಯ ಒಮ್ಮತದ ಅಭಿಪ್ರಾಯದಲ್ಲಿ ಕೆಲಸ ಮಾಡಿದ್ದೇವೆ.
ಓಕೆ. ಆಮೇಲೆ ಸರ್, ಸಂಘಟನೆಯಲ್ಲಿ ಇದ್ರಿ ಅಂತ ತಾವು ಹೇಳಿದ್ರಿ, ಅಂದರೆ ಯಾವ ಸಂಘಟನೆ ಅಂತ ಅದರ ಬಗ್ಗೆ ಸ್ವಲ್ಪ.
ಇಲ್ಲ, ನನ್ನ ಮೂಲ ಸಂಘಟನೆ ಹೇಳಿದರೆ ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಸ್ವಯಂ ಸೇವಕನಾಗಿ ನಾನು ಬೆಳೆದು ಬಂದದ್ದು. ಅದರಿಂದ ನನಗೆ ಎಲ್ಲವೂ ಪ್ರೇರಣೆ ಶಕ್ತಿಯಾಗಿ ಸಿಕ್ಕಿತು. ಯಾವುದು ನಾವು ಯಾವುದೇ ಕ್ಷೇತ್ರದಲ್ಲಿ ಯಾವುದೇ ಹಾಡು ಹಾಡಿರ್ಬೋದು, ಯಾವುದೇ ಇರ್ಬೋದು, ಎಲ್ಲದಕ್ಕೂ ಪ್ರೇರಣೆ ಕೊಟ್ಟದ್ದು ನಾನು ಶಾಖೆಯಿಂದಲೇ ನಾನು ಪಡ್ಕೊಂಡೆ ಅಂತೇಳಿ ನಾನು ಅಭ್ಯಾಸ ವರ್ಗಕ್ಕೂ ಹೋಗಿದ್ದೇನೆ.
Okay
ITC ಅಂತ ಹೇಳ್ತಾರೆ, ಅದು ಆಲಂಗಾರಲ್ಲಿ ಒಂದು.
ಎಷ್ಟು ವರ್ಷ, ಸುಮಾರು ವರ್ಷ ಚಿಕ್ಕವರಿದ್ದಾಗ?
ಅದು 30 ವರ್ಷ ಕಳಿಬೋದು ಆಲಂಗಾರಿಗೆ ಹೋದೆ. ಅಲ್ಲಿ ಆ ಒಂದು ವಾರ ಕಾಲ ಆ ಒಂದು ಪ್ರಾಥಮಿಕ ಶಿಕ್ಷಣವನ್ನು ಪಡೆದ ನಂತರ ಆ ಸಂಘಟನೆಯಲ್ಲಿ ಹೇಗೆ ಇರಬೇಕು ಎನ್ನುವಂಥದ್ದನ್ನು ಕಲಿಸಿಕೊಟ್ಟ ನನ್ನ ಮೂಲವಾಗಿ ನಾನು ಶಾಲೆಯ ದಿನಗಳಲ್ಲಿ ನಾನು ಶಾಖೆಗಳಿಗೆ ಹೋಗ್ತಿದ್ದೆ. ನಮ್ಮ ಚಿಕ್ಕಪ್ಪ ಶಾಖೆ ಇದಾಗಿದ್ದರು.
ಓಕೆ ಓಕೆ
ಅವರ ಜೊತೆಯಲ್ಲಿ
ಹೋಗ್ತಿದ್ರಲ್ಲ. ನಿಮ್ಮ ಈ ಎಲ್ಲ ಭಜನೆ ಮತ್ತು ಇತರ ಸಾಂಸ್ಕೃತಿಕ ಚಟುವಟಿಕೆ, ಸಾಮಾಜಿಕ ಜೀವನದಲ್ಲಿ ನಿಮ್ಮ ಪಾತ್ರ, ಕೆಲವು ಶಿಕ್ಷಣ ಸಂಸ್ಥೆಗಳಿಗೆ ನೀವು ಮಾಡಿಕೊಟ್ಟಂಥ ಸೇವೆ, ಇದಕ್ಕೆಲ್ಲ ಮೂಲ, ಇದೆಲ್ಲ ಸಾಧ್ಯವಾಗಿದ್ದು ಈ ಶಕ್ತಿಯ ಇದರ ಕ್ರೆಡಿಟ್ ಎಲ್ಲ ನೀವು RSSಗೆ ಕೊಡ್ತಾ ಇದ್ದೀರಾ, ಅಲ್ಲೇ ಕಲ್ತು ಅಂತ ಹೇಳ್ತಾ ಇದ್ದೀರಾ.
ಅಲ್ಲಿಂದಲೇ ನಾನು ಹೇಳ್ತೇನೆ. ಯಾಕೆಂದರೆ ನನಗೆ ಈ ಬೆಳೆದು ಬರಲಿಕ್ಕೆ ಒಂದು ರೀತಿಯ ದಾರಿ ಕೊಟ್ಟದ್ದೇ ಅದೇ ಆ ಒಂದು ಶಿಕ್ಷಣ. ಮನುಷ್ಯ ಜೀವನದಲ್ಲಿ ಯಾವ ರೀತಿ ಬದುಕಬೇಕು, ಜೀವನ ನಡೆಸಬೇಕು ಅಂತ ಹೇಳುವಂಥ ಒಂದು ಪಾಠ ಕೊಡುವಂಥ ಒಂದು ಶಿಕ್ಷಣ ಅದು.
ಜೀವನ
ಅವ ಜೀವನದಲ್ಲಿ ಅವ ಅದೇ ರೀತಿಯಲ್ಲಿ ನಡ್ಕೊಂಡು ಹೋದರೆ ಅವನ ಮನಸ್ಸುಗಳು, ಅವನು ಮಾಡುವಂಥ ಕೆಲಸ ಕಾರ್ಯಗಳು, ಅವ ಹೇಗೆ ನಡಿಬೇಕು, ಹೇಗೆ ಮಾತಾಡಬೇಕು, ಯಾರಲ್ಲಿ ಹೇಗೆ ಬೆರಿಬೇಕು ಎನ್ನುವಂಥ ಒಂದು ಸಂಘಟನೆಯಲ್ಲಿ ಒಂದು ಜವಾಬ್ದಾರಿ ತಗೊಂಡಾಗ ಅದನ್ನು ಆ ಜವಾಬ್ದಾರಿ ನಿರ್ವಹಿಸಬೇಕಾದ್ರೆ ಎಲ್ಲದಕ್ಕೂ ಉಂಟಲ್ಲ ಇಲ್ಲಿ ಮೂಲ ಕಾರಣಗಳಾಗಿರ್ತದೆ. ಅದು ಶಾಖೆಗಳಿಗೆ ಹೋದಾಗ ಅಲ್ಲಿ ಸಿಕ್ಕುವಂಥದ್ದು, ಅಲ್ಲಿಯ ಬೌದ್ಧಿಕ ಹೇಳಿದಾಗ ನೋಡಿ, ನಾನು ಆಲಂಗಾರಿಗೆ ಹೋದಾಗ ನಾನು ಸಂಘದ ಗೀತೆಗಳನ್ನು ಹಾಡ್ತೇನೆ.
ಸಂಸ್ಕಾರ ಎಲ್ಲ.
ಹಾಡಿದ್ರು ಒಂದು ವಾರದಲ್ಲಿ ಶಿಬಿರ ಗೀತೆ ಅಂತ ಹೇಳಿತ್ತು. ಆ ಶಿಬಿರ ಗೀತೆಯಲ್ಲಿ ತಳೂರು ಚಂದ್ರಶೇಖರ್ ಅಂತೇಳಿ ಈಗಿನ sullia ತಾಲೂಕಿನ ಸರಸಂಘ ಚಾಲಕರವರು, ತಳೂರು ಚಂದ್ರಶೇಖರ್ ಅಂತೇಳಿ ಅವರೊಂದಾಗ ಒಂದು ಗೀತೆ ಹಾಡಿದರು. ಇವಾಗಲೂ ನಾನು ಆ ಸಂಘ ಗೀತೆಯನ್ನು ಹಾಡಬೇಕಾದ್ರೆ ಮೂಲ ಕಾರಣ ಅವರೇ ಅಂತ ಹೇಳ್ತೇನೆ. ಇವಾಗಲೂ ನಾನು ಅವರನ್ನು ಕಂಡಾಗ ಕೈ ಮುಗಿದು ನಮಸ್ಕರಿಸುವಂಥದ್ದು ಪದ್ಧತಿಯನ್ನು ಇಟ್ಟುಕೊಂಡಿದ್ದೇನೆ. ನನ್ನೊಂದು ನನ್ನ ಇದರಲ್ಲಿರುವಂಥದ್ದಾಗಿ ನನ್ನ ವ್ಯಕ್ತಿತ್ವ ಅಂಥದ್ದು.
ಓಕೆ ಓಕೆ
ಆಗ ಅವರೊಂದು ಹೇಳಿದಂಥ ಸಾಂಗುಗಳುಂಟಲ್ಲ, ಅದನ್ನು ನಾನು ಇವಾಗ ಉತ್ಸವಗಳು ನಡೆದಾಗ ಒಂದು ರೀತಿಯಲ್ಲಿ ಆಡ್ತಾ ಇದ್ದೇನೆ ಅದನ್ನು.
ಓಕೆ, ಆಮೇಲೆ ಸರ್, ಈಗ ಈಗಿನ RSSಗೂ ನೀವು ಚಿಕ್ಕ ವಯಸ್ಸಿನಲ್ಲಿದ್ದಾಗ RSSಗೂ ಡಿಫ್ರೆನ್ಸ್ ಗೊತ್ತಾಗುತ್ತಾ? ಹೇಳ್ಬೋದಾ ಏನಾದರೂ?
ಡಿಫ್ರೆನ್ಸ್, ತತ್ವ ಆದರ್ಶ ಒಂದೇ ಅಲ್ವಾ?
ಹಾಗೆ.
ತತ್ವ ಆದರ್ಶಗಳು, ಸಂಘದ ಶಿಸ್ತು ಶಿಸ್ತು, ಅದು ಶಿಸ್ತು ಹಾಗೆ ಇರ್ತದೆ. ಮತ್ತದನ್ನು ಇವಾಗ ಹಾಗೆ ಹೀಗೆ <laughs> ಮಾಡುವಂಥದ್ದಲ್ಲ, ಅದು ಅದರದ್ದಾದಂಥ ಚೌಕಟ್ಟಿನೊಳಗೆ ಇದ್ದೇ ಇರ್ತದೆ. ಅದನ್ನು ಬದಲಾವಣೆ ಮಾಡಲಿಕ್ಕಿಲ್ಲ. ಅದು ಬದಲಾವಣೆ ನಾವು ಆಗಬೇಕಾಗ್ತದೆ. ಅದು ಬದಲಾವಣೆ ಆಗಲಿಕ್ಕಿಲ್ಲ ಅದು.
ಅಲ್ಲಲ್ಲ, ಆಗಿನ ಸಂಘಟನೆಗೂ ಈಗಿನ ಸಂಘಟನೆಗೂ ವ್ಯತ್ಯಾಸ ಅಂತ ಹಾಗೆ.
ವ್ಯತ್ಯಾಸ ಅಂತ ಹೇಳುವಂಥದ್ದು, ಕೆಲವು ಸಂಘದ ಶಿಕ್ಷಣ ಅಷ್ಟು ಸುಲಭವಾದಂಥ ಶಿಕ್ಷಣ ಅಲ್ಲ ಅದು. ಅಷ್ಟೇ ಅವನ ವ್ಯಕ್ತಿತ್ವಕ್ಕೆ, ಅವ ಇಡೀ ಒಂದು ಸಮಾಜಕ್ಕೆ ಕೊಡುವಂಥ ಸೇವೆಗೆ ಅವ ಅಷ್ಟು ಬದ್ಧನಾಗಿರುವಂಥ ಒಂದು ವಿಷಯಗಳು ಅದರಲ್ಲಿ ಇರುವಂಥದ್ದು. ಮೂಲ ಯಾವುದರಲ್ಲಿ ಯಾವುದು ಶಿಕ್ಷಣ ಅಂತ ಹೇಳಿದರೆ, ಅವನ ವ್ಯಕ್ತಿತ್ವ ವಿಕಸನ ಆಗುವಂಥ ವಿಷಯಗಳು, ಅವನ ಜೀವನದಲ್ಲಿ ಅವನು ಹೇಗಿರಬೇಕು ಅನ್ನುವಂಥ ಒಂದು ಇದೆಲ್ಲ ಸಂಸ್ಕಾರ ಕೊಡುವಂಥ ಒಂದು ಇದು ಅದು.
ಓಕೆ, ಆದರೂ ಈಗ ನಾನು ಈಗ ಚಾನೆಲ್ನವನಾಗಿ ಕೆಲವು ಹಾರಿಕೆಯ ಪ್ರಶ್ನೆ ಕೇಳಲಿಕ್ಕೆ ಅಂತ ಟ್ರೈ ಮಾಡಿದೆ ನಿಮ್ಮಲ್ಲಿ, ಆಗಿನ ಸಂಘಟನೆ ಹೇಗಿದೆ, ಈಗಿನ ಸಂಘಟನೆ ಹೇಗಿದೆ ಅಂತ. ಆದರೆ ನೀವು ಸಂಘಟನೆಯ ಬಗ್ಗೆ ಮಾತ್ರ ಹೇಳಿದ್ರಿ. ಓಕೆ, ಸಂಘಟನೆ ಜೀವನ ಮೌಲ್ಯ ಕಲಿಸ್ತದೆ ಅಂತಲೇ ಹೇಳಿದ್ದೀರಿ. Okay, thank you, thank you. ನಿಮಗೆ ಈಗ ಸಂಘಟನೆಯಲ್ಲಿ ಅತಿ ಹೆಚ್ಚು ಇಷ್ಟವಾದ ವ್ಯಕ್ತಿ ಅಂತ ಯಾರಾದರೂ ಇದ್ದಾರಾ? ಈಗ ತಳೂರು ಅವರ ಬಗ್ಗೆ ಹೇಳಿದ್ರಿ, ಬೇರೆ ಯಾರಾದರೂ ನಿಮ್ಮ, ಓ, ಇವರನ್ನು ನೋಡಿದರೆ ಇವರು ಒಬ್ಬ ಸಂಘಟನೆಗೆ ಹೇಳಿ ಮಾಡಿಸಿದ ವ್ಯಕ್ತಿ, ಈ ವ್ಯಕ್ತಿ ನನಗೆ ಭಾಳ ಇಷ್ಟ ಅಂತ, ಆ ಥರ ನೀವು ಕಂಡಲ್ಲಿ, ನೀವು ಕಂಡ ಹಾಗೆ.
ನೋಡಿ, ಸಂಘದ ಮಾರ್ಗದರ್ಶಕರು ಇಲ್ಲೇ ಇದ್ದಾರೆ. ನಮ್ಮ ಪಕ್ಕದ ಮನೆ, ನನ್ನ ಮನೆ ಪಕ್ಕದಲ್ಲಿದ್ದಾರೆ. ಸೀತಾರಾಮ ಜಾಲಸರು ಅಂತೇಳಿ.
Okay okay.
ಅವರು ನಮಗೆ ಮಾರ್ಗದರ್ಶಕರು. ಯಾಕೆ ಅಂತ ಹೇಳಿದರೆ, ಯಾವುದೇ ಏನಿದ್ದರೂ ಅವರ ಜೊತೆ ಸಂಘದ ಕಾರ್ಯಗಳೇನಿದ್ದರೂ ನಮಗೆ ತಿಳಿಸ್ತಾರೆ. ನಾವು ಅದಕ್ಕೆ ಬದ್ಧವಾಗಿ ನಡ್ಕೊಂಡೇ ಇರ್ತೇವೆ. ಅವರು ಮಾರ್ಗದರ್ಶಕರು, ಹಿರಿಯರು.
ಓಕೆ.
ನಾ ಸೀತಾರಾಮ್ ಅಂತೇಳಿ. ಅವರು ನನ್ನ ಮಾರ್ಗದರ್ಶಕರಾಗಿದ್ದಾರೆ.
ಹ್ಮ್ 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 ಹ್ಮ್. ಅವರು ಈಗ ಎಂತ?
ಅವರು ಇದರಲ್ಲಿ
ಅಲ್ಲ, ಈಗ ಅವರು ಈಗ ಹುದ್ದೆಯಲ್ಲಿದ್ದಾರಲ್ಲ?
ಹುದ್ದೆಯಲ್ಲಿದ್ದಾರೆ, ಯಾವುದೋ ಒಂದು ಹುದ್ದೆಯಲ್ಲಿದ್ದಾರೆ ಅವರು.
ರಾಷ್ಟ್ರೀಯ, ನಾನು ಬಿಫೋರ್ ಲಾಸ್ಟ್ ಇಯರ್ ಅಂತ ಇಟ್ಕೊಂಡಿದ್ದೆ.
ಕಾರ್ಯವಾಗಿ.
ಅಲ್ಲಲ್ಲ, ಮಂಗಳೂರು ಪ್ರಾಂತ್ಯಕ್ಕೆ ವಿಭಾಗ ಕಾರ್ಯವಾಗಿದ್ದರು. ಈಗ ಸಹ sevapramukh ಏನೋ ಆಗಿದ್ದಾರೆ.
ಆಗಿದ್ದಾರೆ ಅವರು.
ಓಕೆ, ಕರ್ನಾಟಕ. Okay okay. BJP ಪಕ್ಷದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ? ಯಾಕಂದರೆ ನೀವು ಚುನಾಯಿತರಾದದ್ದು ಆ ಪಕ್ಷದಿಂದ ಜನಪ್ರತಿನಿಧಿಯಾಗಿ. ಓಕೆ, ಆ ಪಕ್ಷದ ಬಗ್ಗೆ ನಿಮ್ಮ ಅಭಿಪ್ರಾಯ ಈಗ?
ಇಲ್ಲ, ಅದು ಈಗ ನಾನು ಯಾವುದನ್ನು ಹೇಳಲಿಕ್ಕೆ ನಾನು ಹೋಗ್ತಾ ಇಲ್ಲ, ಹೋಗ್ತಾ ಇಲ್ಲ ಈಗ ನಾನು.
<laughs> ಅಂದರೆ
ಸಂಘಟನೆ ಒಂದೇ, ಸಂಘಟನೆ ಪರವಾಗಿ ಪಕ್ಷದ ಜೊತೆಯಲ್ಲೇ ಇದ್ದೇನೆ ನಾನು.
ಇದ್ದೀರಾ? BJP ಪಕ್ಷದ ಬಗ್ಗೆ ನಿಮ್ಮ ಅಭಿಪ್ರಾಯ ಕೇಳಿದರೆ ನೀವು ರಿಯಾಕ್ಷನ್
ಉತ್ತರ ಕೊಡಲಿಕ್ಕೆ ಅಂತ ಇಲ್ಲ. ಪಕ್ಷ ಸಂಘಟನೆ, ಪಕ್ಷ ತತ್ವ ಸಿದ್ಧಾಂತದಲ್ಲೇ ನಾವು ಇರುವಂಥದ್ದು. ಪಕ್ಷವನ್ನು ಏನು ಹೇಳುವ ಹಾಗೆ ಇಲ್ಲ. ಪಕ್ಷ ತತ್ವ ಸಿದ್ಧಾಂತ ಕಡೆ ಪಕ್ಷ ಇದೆ.
ಓಕೆ.
ಎಲ್ಲ ಇದೆ. ಅದರ ಬಗ್ಗೆ ಇಲ್ಲಿ ಏನು ಮಾತಾಡುವಾಗಿಲ್ಲ ಅದರ ಬಗ್ಗೆ.
No comments. Okay.
ಆದರೂ ಒಬ್ಬ ಮೀಡಿಯಾ ಪರ್ಸನ್ ಆಗಿ ನಿಮ್ಮಲ್ಲೇ ನೇರವಾಗಿ ಕೇಳೋದಿದ್ರೆ, ಈಗ ಇತರ ಪಕ್ಷದಿಂದ BJPಗೆ ಬರೋರಿದ್ದಾರೆ. BJP ಒಂದೇ ಹಿಂದುತ್ವಕ್ಕೆ ಜೈ ಅಂತ ಹೇಳಿದವರು ಕೂಡ ಬೇರೆ ಪಕ್ಷಕ್ಕೆ ಹೋಗಿ ಅಧಿಕಾರ ಸ್ಥಾಪನೆ ಮಾಡಿ ಮತ್ತೆ ಮರಳಿ ಪಕ್ಷಕ್ಕೆ ಬಂದು ಅಧಿಕಾರ ಸ್ಥಾಪನೆ ಮಾಡಿದವರೆಲ್ಲ ಇದ್ದಾರೆ. ಇದೆಲ್ಲ ನೋಡಿದಾಗ ಈಗ ಸಂಘಟನೆಯಲ್ಲಿ ನಾವು ಕಲ್ತದ್ದು ಮತ್ತು ಈಗ ಆಗ್ತಿರುವ ಬೆಳವಣಿಗೆ ವಿದ್ಯಮಾನಗಳು ಇದು ಏನು ಅಂತೇಳಿ ಒಂದು ಗೊಂದಲ ಅಂತ ಬರೋದಿಲ್ವಾ?
ಬರ್ತದೆ. ಬಂದರೂ ಎಂತ ಏನು ಮಾಡುವಾಗಿಲ್ಲ ಅಂತ ಹೇಳಿದ್ರೆ ಮನಸ್ಸುಗಳು ಒಂದೊಂದು
ಅಂದರೆ ಅಮಾಯಕರನ್ನು ಬಳಸಿಕೊಳ್ತದೆ ವ್ಯವಸ್ಥೆ ಅಂತ ಅನ್ಸೋದಿಲ್ವಾ?
ಅದೇ ಯಾಕೆ ಅಂತ ಹೇಳಿದ್ರೆ ಪಕ್ಷ ಸಿದ್ಧಾಂತವನ್ನೆಲ್ಲ ಮರೆತಿದ್ದು ಕೆಲವೆಲ್ಲ ಇದು ನಡೆಯುವಂಥದ್ದು. ಅದಕ್ಕೆ ಹೇಳುದಲ್ಲ, ರಾಜಕೀಯ ಅಂತ ಹೇಳುದು ಅದನ್ನೇ, ರಾಜಕೀಯ ಅಂತ ಹೇಳುವಂಥದ್ದನ್ನ ಅದನ್ನೇ, ಬೇರೆ ಏನಿಲ್ಲ. ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಯಿಂದ ಹಂಗಿರ್ತಾರೆ. ಆದರೆ ನಮ್ಮ ನಿಲುವು ಒಂದು ಇರ್ತದೆ, ಅದು ಸ್ಪಷ್ಟವಾಗಿ ಇರಬೇಕು.
ಈಗ ತಾವು RSS ಸಿದ್ಧಾಂತ ಏನಿದೆ ಹಾಗೆ ಪಕ್ಷ ಸಂಘಟನೆಯಲ್ಲಿ ಸತ್ಯವಾಗಿದ್ದೀರಾ. ಓಕೆ ಓಕೆ ಇನ್ನು ಕೊನೆಯದಾಗಿ ಕೇಳೋದಿದ್ರೆ, ಭಜನೆ, ಆಮೇಲೆ ಈಗ ನಿಮ್ಮ ಹಾಗೆ ಭಜನೆ ಹೇಳಬೇಕು ಅಂತ ಎಷ್ಟೋ ಜನರಿಗೆ, ಮಕ್ಕಳಿಗೆ ಆಸೆ ಇರ್ತದೆ. ಮೈಕದ ಮುಂದೆ ಬರಲಿಕ್ಕೆ ಜನ ಹಿಂಜರಿತಾರೆ. ಅವರಿಗೆ ನೀವು ಹೇಳುವಂಥ ಕಿವಿ ಮಾತು?
ನಾನು ಭಜನೆಗೆ ಕೆಲವು ಕಡೆ ಹೋದಾಗ, ಊರಲ್ಲಿದ್ದಾಗ ನಾನು ಕೆಲವರನ್ನು ಕರೆಸಿಕೊಳ್ತೇನೆ, ಬನ್ನಿ ಕೂತ್ಕೊಳ್ಳಿ ಹಾಡಿ ಅಂತೇಳಿ. ನನಗೆ ಇನ್ನೊಬ್ಬರೊಟ್ಟಿಗೆ ಆಡಿಸೋದು, ಅವರು ಕಲಿಬೇಕು ಅಂತ ಹೇಳೋದು ಉದ್ದೇಶ ಅಲ್ಲ. ಅದೇ ನಾನೊಬ್ಬನೇ ದೊಡ್ಡ ಹಾಡುಗಾರನ ಅಂತ ಹೇಳುವಂಥ ಇಷ್ಟ ನನಗಿಲ್ಲ. ಯಾರಾದರೂ ಕಲಿಬೇಕು.
ಓಕೆ ಓಕೆ
ಭಜನೆಗಳಿಗೆ ಹೋದಾಗ ನಾನು ಒಬ್ಬ ಹಾಡುಗಾರ ಇದ್ದರೆ ಬನ್ನಿ ಹಾಡಿ ಅಂತ ಹೇಳ್ತಾರೆ, ಹಾಡಿ ಅಂತ ಹೇಳ್ತೇನೆ ನಾನು. ಅವಕಾಶಗಳನ್ನು ಅವರಿಗೆ ಕೊಡ್ತೇನೆ ನಾನು, ಹಾಡಿ ನೀವು ಅಂತೇಳಿ. ಆವಾಗ ಅಲ್ಲಿ ಕೇಳ್ತಾರೆ, ನೀವು ಹಾಡೋದಿಲ್ಲ ಅಂತೇಳಿ. ಹಾಡ್ತೇನೆ, ಕೊನೆಗೆ ಒಂದೆರಡು ಹಾಡಿ ಬಿಡ್ತೇನೆ ನಾನು. ಆವಾಗ ಅಲ್ಲಿ ಅವನು ನೋಡಿದ, ನಾನು ಹಾಡುವವನೇ, ನಾವು ಇನ್ನೊಬ್ಬರಿಗೆ ಹೇಳಿಕೊಡ್ಬೇಕು, ಇದರಲ್ಲಿ ನಾವು ಇದು ಮಾಡಬೇಕು.
ಅವರಿಗೆ ಕಿವಿ ಮಾತು ಯಾವ ಥರ ಹೇಳ್ತೀರಾ?
ಭಜನೆಯಲ್ಲಿ ಯಾವಾಗಲೂ ನಾವು ನಮ್ಮಲ್ಲಿ ಭಜನೆಯ ಶಿಸ್ತು ಇದೆ. ಭಜನೆಯಲ್ಲಿ ಕೂತ್ಕೊಳ್ಳೋ ರೀತಿ, ತಾಳಗಳನ್ನು ಹಾಕುವಂಥ ರೀತಿ, ಸಮವಸ್ತ್ರವನ್ನು ನಾನು ಕಡ್ಡಾಯವಾಗಿ ಹೇಳ್ತೇನೆ. ಏನು ಎಲ್ಲಂದರೆ ಡ್ರೆಸ್ಗಳನ್ನು ಹಾಕಿಕೊಂಡು ಭಜನೆಯಲ್ಲಿ ಕೂತುಕೊಂಡು ಆ ರೀತಿ ಆಗಬಾರ್ದು, ಅಸಹ್ಯ ಥರ ಕಾಣಬಾರ್ದು. ಭಜನೆಯಲ್ಲಿ ಯಾವಾಗಲೂ ಶಿಸ್ತುಬದ್ಧಾಗಿರಬೇಕು. ನಾವೆಲ್ಲ ಸಂಘಟನೆಯಲ್ಲಿ ಬೆಳೆದವರಲ್ಲ, ಇದೆಲ್ಲ ನಮಗೆ ಕಲಿಸಿಕೊಟ್ಟದ್ದು. ನಾವು ಭಜನೆ ಕೂತುಕೊಳ್ಳುವಾಗ ನಮ್ಮಲ್ಲಿ ನಮ್ಮದ ಇದು ಸಮವಸ್ತ್ರವನ್ನು ನಾನು ಇದು ಮಾಡ್ತೇನೆ. ಹೇಗೆ ಸಮವಸ್ತ್ರ ಬಂತಂತ ಕೇಳಿದ್ರೆ ನಾನು ಹೇಳ್ತೇನೆ ಅದಕ್ಕೆ, ಭಜನೆಯ ಕಾಂಪಿಟಿಷನ್ಗಳಿಗೆ ಹೋದಾಗ ಅಲ್ಲಿ ಸಮವಸ್ತ್ರಕ್ಕೆ ಆದ್ಯತೆ ಕೊಡ್ತಾರೆ, ರಾಗಕ್ಕೆ ಆದ್ಯತೆ ಕೊಡ್ತಾರೆ, ಸಾಹಿತ್ಯಕ್ಕೆ ಆದ್ಯತೆ ಕೊಡ್ತಾರೆ.
ಓಕೆ ಓಕೆ
ಆವಾಗ ನಾವು ಸಮವಸ್ತ್ರ ಕಲ್ತದ್ದಲ್ಲಿಂದ ನಾನು ಸಮವಸ್ತ್ರ ಹಾಕಿಕೊಂಡು ಆದಾಗ ಅದಕ್ಕೆ ಆವಾಗ ಅಲ್ಲಿ ಮಾರ್ಕ್ ಸಿಗ್ತದೆ, ಬಹುಮಾನ ಸಿಗ್ತದೆ. ಆವಾಗ ನಾವು ಅದನ್ನು ಜೀವನದಲ್ಲಿ ಇಟ್ಟು ಅಳವಡಿಸಬೇಕಾಗ್ತದೆ ಭಜನೆಯಲ್ಲಿ.
ಓಕೆ, ಭಜನೆ ಬದುಕಿಗೆ ಆ ಥರ ಶಿಕ್ಷಣ ಸಹ ಕೊಡ್ತದೆ ಅಂತ ಹೇಳ್ತಾ ಇದ್ದೀರಾ.
ಆ ರೀತಿಯಲ್ಲಿ ಬೇಕು.
Okay okay.
ಓಕೆ, ಜನಾರ್ದನ್ ಆಚಾರ್ಯ ಅವರೇ, ನಿಮ್ಮ ಅಮೂಲ್ಯವಾದ ಸಮಯ ನಮಗೆ ಕೊಟ್ಟಿದ್ದೀರಾ. ನಾವು ಕೇಳ್ಕೊಂಡಾಗ ನೀವು ಇಲ್ಲ ಅಂತ ಹೇಳಲಿಲ್ಲ. ನಿಮ್ಮ ಆಗ ಕೂಡ ಕಾಲ್ ಮಾಡಿದ್ದಾಗ ಕೆಲಸದಲ್ಲಿದ್ದೇನೆ, ಬ್ಯುಸಿ ಅಂತ ಹೇಳಿದ್ರಿ. ಕಡೆಗೂ ಕೊನೆಗೂ ಈ ಸಂಜೆ ಹೊತ್ತಿಗೆ ನೀವು ಸಿಕ್ಕಿ ನಿಮ್ಮ ಅಭಿಪ್ರಾಯ, ಅನಿಸಿಕೆಯನ್ನು ನಮ್ಮ ಚಾನೆಲ್ ಜೊತೆ ಹಂಚಿಕೊಂಡಿದ್ದೀರಾ. ನಾವು ಚಾನೆಲ್ನ ಎಲ್ಲ ವೀಕ್ಷಕರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ ಕೊನೆಯದಾಗಿ?
ತುಂಬ ಹೃದಯ ಧನ್ಯವಾದಗಳು.
Thank you, thank you Janardhan Acharya, thank you so much. ನೋಡಿದರಲ್ಲ ಸ್ನೇಹಿತರೆ, ಇದು ಜನಾರ್ದನ ಆಚಾರ್ಯ ಅವರಿಗೆ ದೊರೆತಂಥ ಗೌರವಗಳು. ಅವರ ಹಾಡನ್ನು, ಭಜನೆಯನ್ನು ಕೇಳುವವರು ಸುತ್ತಮುತ್ತ ಈ ಊರಿನಲ್ಲಿ ಇದ್ದಾರೆ. ಎಲ್ಲರ ಮೆಚ್ಚುಗೆಗೆ ಪಾತ್ರವಾದಂಥ ಜನಾರ್ದನ್ ರವರ ಸಂದರ್ಶನ ಇಂದು ತುಂಬ ಖುಷಿ ಕೊಟ್ಟಿತು. ವಿಡಿಯೋ ನೋಡಿದಂಥ ನಿಮ್ಮೆಲ್ಲರಿಗೂ ತುಂಬ ತುಂಬ ಹೃದಯ ಧನ್ಯವಾದಗಳು. ಇದೇ ರೀತಿ ವಿಡಿಯೋವನ್ನು ನೋಡಿ, ಹರಸಿ ಹಾರೈಸಿ. ವಿಡಿಯೋ ನೋಡಿದಂಥ ಎಲ್ಲ ರಾಜರಾಣಿಯರಿಗೆ thank you, thank you so much. ಧನ್ಯವಾದ.